Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ ಗೀತಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಗಗನ್ Abacus ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ಗಗನ್ ಸೆವೆಂತ್ ಲೆವೆಲ್ ಎಕ್ಸಾಮ್ ಕಂಪ್ಲೀಟ್ ಆಗಿತ್ತು. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಹಾಗೆ ಏಯ್ತ್ ಲೆವೆಲ್ ಇಂಟ್ರೊಡಕ್ಷನ್ ಕ್ಲಾಸು ಇದೆ ಅಂತ ಹೇಳಿದರು. ಹಾಗಾಗಿ ನಾವು ಆರು ಗಂಟೆಗೆ ಹೊರಟ್ವಿ. ಇವಾಗ ನಾವು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಮೀಟಿಂಗ್ ಅಂತ ಹೇಳಿ. ನಾವಿವಾಗ Abacus ಹತ್ರ ಬಂದ್ವಿ. ಕರೆಕ್ಟಾಗಿ ಆರು ಗಂಟೆಗೆ ಆರು ಗಂಟೆ ಎರಡು ನಿಮಿಷಕ್ಕೆ ನಾವು ರೀಚ್ ಆದ್ವಿ. ನಮ್ಮನೆಯಿಂದ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ. ಹೋದ ತಕ್ಷಣವೇ ಒಂದಿಬ್ಬರು ಪೇರೆಂಟ್ಸ್ ಬಂದಿದ್ದರು. ಹೋಗಿದ್ದಾದಮೇಲೆ ಮಾರ್ಕ್ಸ್ ಕಾರ್ಡನ್ನ ಕೊಟ್ಟರು. ನೋಡ್ತಿರ್ಬೋದು ಯಾವ ರೀತಿ ಗಗನ್ ಸೆವೆಂತ್ ಲೆವೆಲಲ್ಲಿ ಮಾಡಿದ್ದಾನೆ ಅಂತ. ಹಾಗೆ ಮಾರ್ಕ್ಸ್ ಕಾರ್ಡೆಲ್ಲ ನೋಡಿದ್ದಾದಮೇಲೆ ಏಯ್ತ್ ಲೆವೆಲಿಗೆ ಯಾವ ರೀತಿ ಇರುತ್ತೆ ಅಂತಲೂ ಕ್ಲಾಸಲ್ಲಿ ಹೇಳ್ಕೊಟ್ರು ಮಕ್ಕಳಿಗೆ. ನಮಗೂ ಕೂಡ ಮಕ್ಕಳಿಗೆ ಹೇಳ್ಕೊಡೋಕ್ಕೆ ಅರ್ಥ ಆಗೋ ರೀತಿಯೇ ಹೇಳ್ಕೊಡ್ತಾರೆ. ಬನ್ನಿ ನೋಡೋಣ ಯಾವ ರೀತಿ ಏನೇನು ಇರುತ್ತೆ ಅಂತ.
ಸ್ಪೀಡ್ ರೈಟಿಂಗ್ ಅಲ್ಲಿ ನಿಮಗೆ ಏಟ್ ಡಿಜಿಟ್ಸ್ ಹೇಗೆ ಹೇಳ್ತೀನಿ?
Ma'am, like uh,
Four thousand nine hundred sixty seven, one thousand seven hundred forty five, ಹೀಗೆ ಎರಡು ನಂಬರ್ಸ್ ಹೇಳ್ತೀನಿ. ಇಷ್ಟು ಫಾಸ್ಟ್ ಹೇಳಲ್ಲ, ನಿಧಾನವಾಗಿ ಹೇಳ್ತೀನಿ. ಬಟ್ ಅದನ್ನ ನೀವು ನೆನ್ಪಿಡ್ಕೋಬೇಕು. ಎಲ್ಲೂ ಬರ್ಕೊಳ್ಳೋದಾಗ್ಲಿ, ಎಲ್ಲೂ ನೋಟ್ ಮಾಡ್ಕೊಂಡಾಗ್ಲಿ, ಅಥವಾ ಟೂಲಲ್ಲಿ ಬೀಡ್ಸ್ ಹಾಕೋದಾಗ್ಲಿ ಇಲ್ಲ. ಇದನ್ನ ಜಸ್ಟ್ ನೀವು ನೆನಪಲ್ಲಿ ಇಟ್ಕೊಂಡು ನಾನು ಸ್ಟಾರ್ಟ್ ಹೇಳಿದಾಗ ಬರಿತಾ ಹೋಗ್ಬೇಕು. ಏಟ್ ಡಿಜಿಟ್ ನಂಬರ್ ಇದನ್ನ ನೀವು ನೋಡದೆ, ಸಾರಿ, ಡೈರೆಕ್ಟ್ ಮತ್ತೆ ಇಂಡೈರೆಕ್ಟ್ ಎರಡು ಇರುತ್ತೆ. ಡೈರೆಕ್ಟ್ ಅಂದ್ರೆ ನೋಡಿ ಬರೆಯೋದು, ಇಂಡೈರೆಕ್ಟ್ ಅಂದ್ರೆ ವಿತೌಟ್ ಸಿ ಬರೆಯೋದು.
ನೋಡ್ಕೊಂಡು ನೋಡಿ.
ಓಕೆ, ಇದು speed writing. Then random calling, eight digits ಇರುತ್ತೆ. ಒಂದ್ ಲೈನ್ ಅಲ್ಲಿ ಏಟ್ ಡಿಜಿಟ್ಸ್ ಅಂದ್ರೆ four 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 digit two numbers ಹೇಳ್ತೀನಿ. ಓಕೆ, ಒಂದ್ ಲೈನ್ ಅಲ್ಲಿ ಟೂ ನಂಬರ್ಸ್ ಬರಬೇಕು. ನೆಕ್ಸ್ಟ್ ಅದೇ ರೀತಿ ಫಾಲೋ ಅಪ್ ಆಗುತ್ತೆ.
ಇನ್ನೊಂದ್ಸಲ ಹೇಳ್ತಿದ್ದೆ.
ಹ್ಮ್ ಈ ಸಲ ಏಟ್ ಡಿಜಿಟ್ಸ್. ನೆಕ್ಸ್ಟ್ ಬಂದು ಟೇಬಲ್ಸ್. ಟೇಬಲ್ಸ್ ಇದರಲ್ಲಿ ನಿಮಗೆ ತ್ರೀ ಡಿಜಿಟ್ ಟೇಬಲ್ಸ್ ಕೊಡ್ತೀನಿ. ಯಾವುದೇ ನಾನು ತ್ರೀ ಡಿಜಿಟ್ ಟೇಬಲ್ಸ್ ಕೊಟ್ಟರು ಬರಿಬೇಕು. ಇಲ್ಲಿ ನೋಡಿ, ತ್ರೀ ಡಿಜಿಟ್ ಟೇಬಲ್ಸ್ ಬರೆದ್ರೆ ನೀವು ಫೋರ್ ಅಂಡ್ ಸಿಂಗಲ್ ಈಸಿ ಮಾಡ್ಬೋದು, ಹೌದಲ್ವಾ? ಸೊ ಈ ಸಲ three digit tables any numbers ನಾನು ಕೊಡ್ತೀನಿ, ಮಾಡಬೇಕು. Then oral sums
Four
with abacus.
without
ನೀವು ಮಾಡ್ಬೇಕಾಗಿರೋದು ಮನೇಲಿ ಟೆನ್ ಸಮ್ಸ್ ವಿತೌಟ್ ಬಂದು ten sums. Then formula writing
Two minutes.
two minutes thirty seconds ಎಲ್ಲ ಕೊಟ್ಟಿದ್ದು, two minutes thirty seconds.
Yes, ma'am. Ma'am, two minutes. Two minutes. Last level ಅಲ್ಲಿ ಆಗಿತ್ತು.
ಹ್ಮ್ ಈಗ ಸಲನೂ ಅಷ್ಟೇ ಇರುತ್ತೆ, ಇದರಲ್ಲಿ ಚೇಂಜಸ್ ಇರೋದಿಲ್ಲ. Formula writing, then flash cards,
Fingering.
flash cards one minute, fingering exercise,
Ma'am, ಯಾವ್ದು? Ma'am, ಯಾವ್ದು ಈ ಸಲ?
flash cards multiplication, division ಎಲ್ಲ ಇರುತ್ತೆ. ಫಿಂಗರಿಂಗ್ ಎಕ್ಸಸೈಸ್, ಇಷ್ಟು ಆಕ್ಟಿವಿಟೀಸ್ ಇರುತ್ತೆ. ಇದ್ರ ಜೊತೆಗೆ ನಿಮ್ಗೆ ಈ ಸಲ ಒಂದು ಹೊಸ ಆಕ್ಟಿವಿಟಿ ಇದ್ರ ಜೊತೆ ಆಗುತ್ತೆ. ನೆಗೆಟಿವ್ ಸಮ್ಸ್ ಡೈಲಿ ಒಂದೊಂದೇ ಕ್ವಶನ್ಸ್ ಕೇಳ್ತೀನಿ. Just one question, negative question ಒಂದ್ ಕೇಳ್ತೀನಿ, ಓರಲ್ಲಿ ಕೇಳೋದು, ಗ್ರೂಪ್ ಅಲ್ಲಿ ಕೇಳ್ತೀನಿ. ಅದನ್ನ ನೀವು ಯಾರ ನಾನು ಹೇಳ್ತೀನಿ ಅವ್ರು ಮಾತ್ರನೇ ಆನ್ಸರ್ ಮಾಡ್ಬೇಕು. ಒಂದೇ ಕ್ವಶನ್ ಕೇಳೋದು, ಎವ್ರಿ ಕ್ಲಾಸ್ ಒಂದೇ ಕ್ವಶನ್ ಇರುತ್ತೆ ನೆಗೆಟಿವ್ ಸಮ್ಸ್. ಇದು ನೆಗೆಟಿವ್ ಸಮ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಈ ಸಲ ನಿಮಗೆ ಡಬಲ್ ಅಬಕಾಸ್ ಅಂತ ಆಕ್ಟಿವಿಟಿ. ಡಬಲ್ ಅಬಾಕಸ್ ಹಾಗಾದ್ರೆ ಏನು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ನಮ್ಮ ಹತ್ರ ಒಂದೇ ಟೂಲ್ ಇದೆ, ಬಟ್ ಇದನ್ನ ನಾವು ಟೂ ಪಾರ್ಟ್ ಮಾಡ್ಕೋತೀವಿ ಡಬಲ್ ಅಬಕಾಸ್ ಅಂತ.
ಹಾ.
ಒಂದ್ ಇಲ್ಲಿ ಯೂನಿಟ್ಸ್ ಇಂದ ಈ ಕಡೆಗೆ ಒಂದ್ ಪಾರ್ಟ್ ಆಯ್ತು ಅಂದ್ರೆ ಇದನ್ನ ಯೂನಿಟ್ ಅಂತ ಕನ್ಸಿಡರ್ ಮಾಡ್ಕೊಂಡು ಈ ಕಡೆಗೆ ಒಂದ್ ಪಾರ್ಟ್, ಟೂ ಪಾರ್ಟ್ ನ ನಾವು ಮಾಡ್ಕೊಂಡು ಎರಡು ಕ್ವಶನ್ ಅಟ್ ಎ ಟೈಮ್ ಹೇಳ್ತಾ ಹೋಗ್ತೀನಿ. ಎಕ್ಸಾಂಪಲ್ ಕ್ವಶನ್ ಹೇಳ್ತೀನಿ ನೋಡಿ.
Four digit.
ಇದು ಇದು ನೈಂಟಿ ಟೂ, ಇದು ಡಬಲ್ ಅಬಾಕಸ್ ಕ್ವಶನ್. ಇದು ಸ್ಟಾರ್ಟಿಂಗ್ ಅಲ್ಲಿ ಡಬಲ್ ಡಿಜಿಟ್ ಇಂದಲೇ ಮಾಡೋದು. ಡೈರೆಕ್ಟ್ ನಿಮಗೆ ಫೋರ್ ಹೇಳಿದ್ರೆ ಕನ್ಫ್ಯೂಷನ್ ಶುರು ಆಗುತ್ತೆ. ಅಟ್ ಎ ಟೈಮ್ ಎರಡು ಕ್ವಶನ್. ಇಲ್ಲಿ ನೈಂಟಿ ಟೂ ಹೇಳಿದ್ದು ಫಸ್ಟ್ ಕ್ವಶನ್, ತರ್ಟಿ ಏಟ್ ಹಾಕಿರೋದು second question. Next seventy six, ninety two, eighty five, sixty four, next forty three, fifty seven. ನೋಡಿ, ಎರಡು ಆನ್ಸರ್ ಒಟ್ಟಿಗೆ ಬರುತ್ತೆ. First one question answer is two hundred ninety six, next one is two fifty one. ಈ ರೀತಿ ಎರಡು ಕ್ವಶನ್ ಆನ್ಸರ್ ಒಟ್ಟಿಗೆ ಮಾಡ್ಬೋದು. ಇದನ್ನ ಡಬಲ್ ಅಬಾಕಸ್ ಕ್ವಶನ್ಸ್ ಅಂತ ಕರಿತೀವಿ. ಇದು ಕೂಡ ಓರಲ್ಲಿನೇ ಇರುತ್ತೆ, ರೈಟಿಂಗ್ ಏನಿರೋದಿಲ್ಲ.
ಏಳು ಗಂಟೆಗೆ ಮೀಟಿಂಗ್ ಎಲ್ಲ ಮುಗೀತು. ನಾನು ಗಗನ್ ಇವಾಗ ಮನೆಗೆ ಹೊರಟ್ವಿ. ನೋಡ್ತಿರ್ಬೋದು ಎಷ್ಟು ಕತ್ಲೆಯಾಗಿದೆ ಅಂತ ಹೇಳಿ. ನಮ್ಮನೆಗೂ ಅಲ್ಲಿಗೂ ಒಂದು ಹತ್ತು ನಿಮಿಷ ಅಷ್ಟೇ. ಹಾಗಾಗಿ ನಾವೇನು ಆರಾಮಾಗಿ ಹೋದ್ವಿ ಸಂಜೆ. ಮತ್ತು ನಿಮ್ಮ ಮಕ್ಕಳನ್ನ ಯಾರಾದರೂ ನೀವು ಅಬಾಕಸಿಗೆ ಹಾಕಬೇಕು ಅಂತ ಹೇಳಿದ್ರೆ ನಾನು ಇವ್ರ ನಂಬರು ಮತ್ತು ಅಡ್ರೆಸ್ನ ಲಾಸ್ಟಲ್ಲಿ ಸೆಂಡ್ ಮಾಡಿದ್ದೀನಿ. ನೀವು ಇವರಿಗೆ ಕಾಲ್ ಮಾಡಿ ಕೇಳ್ಕೊಬೋದು. ಇವರು ಆನ್ಲೈನಲ್ಲೂ ಮಾಡ್ತಾರೆ, ಹಾಗೆ ಆಫ್ಲೈನು ಮಾಡ್ತಾರೆ. ನೀವು ತುಂಬ ದೂರ ಇತ್ತು ಅಂತಂದರೆ ಆನ್ಲೈನ್ ಕೋಚಿಂಗ್ ತೊಗೋಬೋದು, ಇಲ್ಲಾಂದರೆ ಹತ್ತಿರ ಇತ್ತು ಅಂತ ಹೇಳಿದ್ರೆ ಆಫ್ಲೈನ್ ಕೋಚಿಂಗು ತೊಗೋಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.